Hi guys, welcome back to Prasannadhanush YouTube channel.
ಮೊದಲನೇದಾಗಿ ಈ ವಿಡಿಯೋ ಮಾಡ್ತಿರೋದು ಏನಪ್ಪ ಅಂತಂದರೆ, ಸೊ ಆ್ಯಕ್ಚುಲಿ hucchavenkat ಅವರು ತಮ್ಮ ಮನದಾಳದ ಮಾತನ್ನ ಏನೋ ಹೇಳಿದ್ದಾರೆ. ಸೊ ಅದೇನು ಅಂತ ನಿಮಗೆ ತೋರಿಸ್ತೀವಿ, ದಯವಿಟ್ಟು ನೋಡ್ಕೊಂಡು ಬನ್ನಿ.
ಇದು ಕಲರ್ಸ್ ಕನ್ನಡ ಅವ್ರಿಗೆ, this is to Colors Kannada. ಇದು ಸುದೀಪ್ ಅವ್ರು ಕೂಡ, ಸುದೀಪ್ ಅವ್ರು ಕೂಡ ಇದು. ಹಾಂ, ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಮತ್ತೆ ಬರೋಕ್ಕೆ. ಖಂಡಿತ ನಾನು ಅದು ಉಳ್ಸ್ಕೊತೀನಿ, ಯಾವುದೇ ಥರ ಗಲಾಟೆ ಮಾಡಲ್ಲ. ಹಾಂ, ನಾನು ಎಲ್ಲ ಟಾಸ್ಕ್ಗಳು ಮಾಡ್ತೀನಿ. ಹಾಂ, ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಬರೋಕ್ಕೆ. ಒಂದು ದಿನಕ್ಕೆ ಕರೆದು ನಾನು ಬರ್ತೀನಿ, ಒಂದು ವಾರ ಕರೆದು ಬರ್ತೀನಿ, ಅಥವಾ ಫುಲ್ ಇರೋದಕ್ಕೆ ಕರೆದು ನಾನು ಬರ್ತೀನಿ, ಅಥವಾ ನೀವು ಫಿನಾಲೆಗೆ ಕರೆದು ನಾನು ಬರ್ತೀನಿ. ಒಟ್ಟಾಗಿ ನಾನು ಕರೀರಿ. ಯಾಕಂದರೆ ಎಲ್ಲರೂ ಈಗ ನನ್ನ bigg boss Huccha Venkat, Bigg Boss Huccha Venkat ಅಂತ ಇರ್ತಾರೆ. ಈಗ ಬಿಗ್ ಬಾಸ್ ಬಂದಿದ್ದ ಟೈಮಲ್ಲಿ ಎಲ್ಲ ನನ್ನ ನೀವು ಹೋಗಲ್ವಾ ನೀವು ಹೋಗಲ್ಲ ಅಂತಾರೆ. ನನಗೆ ಒಂದು ಅವಕಾಶ ಕೊಡಿ, ನಾನು ಯಾವುದೇ ಥರ ಗಲಾಟೆ ಮಾಡಲ್ಲ. ಸುದೀಪ್ ಅವರೇ, ಇದು ರಿಕ್ವೆಸ್ಟು, ಒಂದು ಅವಕಾಶ ನೀವು ಮನ್ಸು ಮಾಡಿದ್ರೆ ಆಗುತ್ತೆ, ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ bye from your fighting and firing star Huccha Venkat.
Oh god guys,
Okay, so guys, ಪಾಪ hucchavenkat ಅವರು ಏನೋ ಬೇಡಿಕೆನೇ ಅಂದರೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಕಲರ್ಸ್ ಕನ್ನಡ ಹಾಗೂ kicchasudeep ಸರ್ಗೆ. ಸೊ ಒಂದು ಚಾನ್ಸ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂಥರ ನನಗೂ ಒಂಥರ ಬೇಜಾರಾಗುತ್ತೆ ಗೈಸ್ ಆ್ಯಕ್ಚುಲಿ ಈ ಥರ ಎಲ್ಲ. ಯಾಕಂತಂದರೆ ಆ ಆ ಟೈಮಲ್ಲಿ ಒಂದು ಟಿ ಆರ್ ಪಿ ಅಂತ ಏನಿತ್ತು, ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಪ್ರಥಮ್ ಹಾಗೂ ಇವರ ಮಧ್ಯದಲ್ಲಿ ಒಂದು ಸಂಬ ಸಂಘರ್ಷಣೆ ನಡೀತಿತ್ತು ಅಂತಲೇ ಹೇಳ್ಬೋದು. ಸೊ ಅದನ್ನು ನೋಡೋಕ್ಕೆ ತುಂಬ ಜನ ಕುತೂಹಲ ಪಟ್ಟು ನೋಡ್ತಿದ್ದಾರೆ ಆ್ಯಕ್ಚುಲಿ. ಬಟ್ ಅವ್ರು ಇವಾಗ ಈ ಪರಿಸ್ಥಿತಿಯಲ್ಲಿದ್ದಾರೆ, ಸೊ ಮೆಂಟಲಿ ಅನ್ಸ್ಟೇಬಲ್ ಆಗಿದ್ದಾರೆ. ಸೊ ಸಂಹವ್ ಅವ್ರು ನಿಮಗೆ ಆಚೆ ಕಡೆ ಬಂದಿದ್ದು ಗೊತ್ತೇ ಇದೆ. ಆ hucchavenkat ಅವರು ಮತ್ತು ಆ ಜಗಳ ಆಡ್ಕೊಂಡು ಒಡೆದಿಂದ ಆಚೆ ಬಂದಿದ್ರು. ಬಟ್ ಈಗ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ, ಒಂದು ದಿನಕ್ಕಾದರೂ ಕರ್ಸ್ಕೊಳ್ಳಿ. ಯಾಕಂದರೆ ಆತನ ಮೇ ಬಿ ಆತನ ಆರ್ಥಿಕ ಪರಿಸ್ಥಿತಿ ಅಷ್ಟು ಸ್ಟಡಿ ಆಗಿಲ್ವೇನೋ. ಆ್ಯಂಡ್ ಎಲ್ಲ ಕಡೆ ರೆಕಗ್ನೈಸ್ ಮಾಡೋದು ಅಫ್ಕೋರ್ಸ್ hucchavenkat ಅಂತ ಗೊತ್ತು. ಬಟ್ ಅವ್ರ ಫೇಮ್ ಬಂದಿದ್ದೇ ಮೇನ್ ರೀಸನ್ ಏನಪ್ಪ ಅಂತಂದರೆ ಒಂದು ಬಿಗ್ ಬಾಸ್ ಇಂದಾನೇ. ಸೊ ಅದು ನಿಮ್ಗೆ ಗೊತ್ತೇ ಇದೆ. ಸೊ ಪಾಪ ಈಗ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ಕಲರ್ಸ್ ಕನ್ನಡದವ್ರು ಏನಾದ್ರು ಈ ವಿಡಿಯೋನ ನೋಡ್ತಾ ಇದ್ದಾರೆ, ಸೊ kicchasudeep ಸರ್ ಏನಾದರೂ ಈ ವಿಡಿಯೋಸ್ ನೋಡ್ತಾ ಇದ್ದಾರೆ, ದಯವಿಟ್ಟು ಆದಷ್ಟು hucchavenkat ಸರ್ಗೆ ಒಂದು ಚಾನ್ಸ್ನ ಕೊಡಿ ಅಂತಲೇ ಕೇಳಬೇಕು.
ಇಲ್ಲ ಗೈಸ್, ಏನಂತಂದರೆ ಲೈಕ್ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದು ಅದನ್ನು ತಿದ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ ನಾವು. ಸೊ ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ.
ಅವ್ರು ಏನು ತಪ್ಪು ಮಾಡಿಲ್ಲಪ್ಪ, ಅಲ್ಲಿ ಏನು ತಪ್ಪು ಮಾಡಿದ್ರೆ ಸಿ ನಾನು ಒಂದು ಮಾತು ಹೇಳಲ್ಲ. ಆ್ಯಕ್ಚುಲಿ ಆತನಿಗೆ ಮೆಂಟಲಿ ಸ್ಟೆಬಿಲಿಟಿ ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತಂದಾಗ ಒಂದು ಶೋಗೆ ಬಂದಿದ್ದಾರೆ ಇಲ್ಲ ಅಂತ ನಾನು ಹೇಳ್ತಲ್ಲ. ಬಟ್ ಆತ ಪ್ರವೋಕ್ ಮಾಡ್ತಾರೆ. ಯಾರು ಲಾರ್ಡ್ ಪ್ರತಾಪ್ ಅಂತ ಏನು ಈಗ ಪ್ರತಾಪ್ ಅವ್ರು ಏನು ಹೇಳ್ತಾರೆ, ಅವರು ಪ್ರಮೋಕ್ ಮಾಡಿದಾಗ ಆತನಿಗೆ ಸ್ವಲ್ಪ ಕೋಪ ಬಂದು, ಅದು ಕೋಪ ಬಂದಾಗ ಎಲ್ಲರೂ ಮನುಷ್ಯರು ಮಾಡೋದು ಕಾಮನ್ನೇ ಅದು. ಸೊ ಹೊಡಿತಾರೆ, ಹೊಡೆದಿಂದ ಆಚೆ ಬರ್ತಾರೆ. ಬಟ್ ಅದಾದಮೇಲೆ ಆಮೇಲೆ ನನಗೆ ಇನ್ನೊಂದು ಏನು ಗೊತ್ತಾ, ಸೊ ಸುದೀಪ್ ಸರ್ ಜೊತೆ ಅವರು ಮಾತಾಡ್ತಾ ಇರ್ಬೇಕಾದ್ರೆ ಅವರು ಸ್ವಲ್ಪ ಅವಚೇನೋ ಏಕವಚನದಿಂದನೇ ಮಾತಾಡ್ತಿರ್ತಾರೆ. ಬಟ್ ಸುದೀಪ್ ಸರ್ ಅದನ್ನ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತಂದರೆ ಅವ್ರಿಗೇನು ಪ್ರಾಬ್ಲಮ್ಮೇ ಇಲ್ಲ ಅನ್ನೋ ಥರನೇ, ಓಕೆ ಪರವಾಗಿಲ್ಲ, ಬೀಯಿಂಗ್ ಕೂಲ್, ಒಬ್ಬ ಏನೋ ಪಾಪ ಅವ್ರ ಹತ್ರ ಇದಾರಲ್ಲ ಇಂಡಿವಿಜುವಲ್ ಪರ್ಸನಾಲಿಟಿಲಿ ನೋಡಿದ್ರು ನನಗೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಪರವಾಗಿಲ್ಲ, ಶೋಗೆ ಮರ್ಯಾದೆ ಕೊಡಿ, ಪಕ್ಕ ಪಕ್ಕ ಎಲ್ಲರಿಗೂ ಮರ್ಯಾದೆ ಕೊಡಿ ಅಂತಲೇ ಸುದೀಪ್ ಸರ್ ತುಂಬ ಸತಿ ಅಡ್ಜಸ್ಟ್ ಮಾಡ್ಕೊಂಡು ಕೂಡ ಹೋಗಿದ್ದಾರೆ. ಬಟ್ ಈಗ ಸ್ವಲ್ಪ ರಿಯಲೈಸ್ ಆಗಿದೆ ಮೇ ಬಿ ಅವ್ರ ಸ್ಥಾನ ಪೊಸಿಷನ್ ಎಲ್ಲ ನೋಡ್ಬಿಟ್ಟು. ಸೊ ಸುದೀಪ್ ಸರ್ಗೂ ಒಂದು ರಿಕ್ವೆಸ್ಟ್ನ ಮಾಡಿದ್ದಾರೆ, ಕಲರ್ಸ್ ಕನ್ನಡ ಚಾನಲ್ಗೂ ಒಂದು ರಿಕ್ವೆಸ್ಟ್ನ ಮಾಡಿದ್ದಾರೆ. ಸೊ ದಯವಿಟ್ಟು ಆದಷ್ಟು ಈ ವಿಡಿಯೋನ ಲೈಕ್ ಲೈಕ್ ವೈರಲ್ ಮಾಡೋಕ್ಕೆ ಟ್ರೈ ಮಾಡಿ, ಸೊ that colours ಕನ್ನಡದವ್ರಿಗೂ ಸ್ವಲ್ಪ ತಲುಪಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಅಷ್ಟೇ.
ಆ್ಯಂಡ್ ಗೈಸ್, hucchavenkat ಅವ್ರು ಬರಬೇಕಾ ಬರಬಾರ್ದಾ ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಯಾರ್ಯಾರು ನೆನಪಿದೆ hucchavenkat ಅವರು ಅದನ್ನು ಕೂಡ ತಿಳಿಸ್ಬೋದು.
Coming back to point. So ನಿಮ್ಗೆ ಆಲ್ರೆಡಿ ನಾವು ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಸೊ ಕಂಟೆಸ್ಟೆಂಟಲ್ಲಿ ಬ್ಲರ್ ಪಿಕ್ಚರ್ ಏನಿತ್ತು ಅದನ್ನು ಡಿಕೋಡ್ ಮಾಡಿದ್ವಿ. ಸೊ ಒಂದು ಡಿಕೋಡ್ ಪಿಕ್ಚರಲ್ಲಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದಾಗೆ ಕಿರಣ್ ರಾಜ್ ಅವ್ರ ಥರ ಕಾಣಿಸಿದ್ರು, ಫಿಫ್ಟಿ ಫಿಫ್ಟಿ ಅಂತ ಹೇಳಿದ್ವಿ. ಸೊ ಅವರು ಅಫಿಷಿಯಲಿ ಅನೌನ್ಸ್ ಮಾಡ್ಕೊಂಡಿದ್ದಾರೆ ನಾನು ಬಿಗ್ ಬಾಸ್ಗೆ ಬರ್ತಾ ಇಲ್ಲ ಅಂತ.
ಇನ್ನೊಂದೇನಂತಂದರೆ ಹರಿಪ್ರಿಯ ಅವರು ಕೂಡ ಬರಲ್ಲ ಅಂತ ಅವ್ರು ಸ್ಟೇಟಸ್ ಹಾಕೊಂಡಿದ್ದಾರೆ. ಲೈಕ್ ನಾವು ಅದನ್ನು ಡಿಕೋಡ್ ಮಾಡಿ ಹರಿಪ್ರಿಯ ಅವರು ಬರ್ತಾರೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ವಿ.
ಹ್ಞೂ
ಸೊ ಇವಾಗ ಅವ್ರ ಸ್ಟೇಟಸ್ ಮುಖಾಂತರ ನಾನು ಬರ್ತಾ ಇಲ್ಲ, ಇದೆಲ್ಲ ರೂಮರ್ಸ್ ಅಂತ ಹೇಳಿದ್ದಾರೆ. ಬಟ್ ಇದೆಲ್ಲ
ನಾವು ಆ್ಯಕ್ಚುಲಿ ಕನ್ಫರ್ಮ್ ಆಗಿ ಹೇಳ್ಬಿಟ್ಟಿದ್ವಿ. ಸೊ ಅದು ಕಿರಣ್ ರಾಜ್ ಅವ್ರದ್ದು ಫಿಫ್ಟಿ ಫಿಫ್ಟಿ ಅಂತ ಹೇಳಿದ್ವಿ. ಬಟ್ ಹರಿಪ್ರಿಯ ಅವ್ರು ಬರ್ತಾರೆ, ನಮಗೂ ಸ್ವಲ್ಪ ಡೌಟ್ ಇತ್ತು. ಯಾಕಂತಂದರೆ ಅವರು ಈಗ ಆಲ್ರೆಡಿ ಸ್ವಲ್ಪ ಫ್ರೀ ಇದ್ದಾರೆ, ಫಿಲಮ್ಸ್ಗಳು ಜಾಸ್ತಿ ಮಾಡ್ತಾಯಿಲ್ಲ, ಮದುವೆ ಆದಮೇಲೆ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಅಂತಲೇ ಹೇಳ್ತಿದ್ವಿ. ಬಟ್ ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಇದು ಆಲ್ರೆಡಿ ತುಂಬ ಬಿಗ್ ಬಾಸ್ ಗಿಮಿಕ್ಕು ಇದ್ರೂ ಇರ್ಬೋದು ಗೈಸ್ ಆ್ಯಕ್ಚುಲಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಜನ ಬರಲ್ಲ ಬರಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಳಗಡೆ ಇರ್ತಾರೆ. ಆ್ಯಂಡ್ ಇನ್ನು ಕೆಲವರು ಬರ್ತೀರಿ ಏನೋ ಬರಲ್ಲ ಅಂತಲೇ ಗೊತ್ತೇ ಇರಲ್ಲ ನಮಗೆ, ಅವರು ಅಲ್ಲಿ ಕಾಣಿಸ್ಕೊಂಡಿರ್ತಾರೆ. ಸೊ ನಮಗೆ ಗೊತ್ತಾಗಲ್ಲ ಲಾಸ್ಟ್ ಮೂಮೆಂಟಲ್ಲಿ ಏನಾಗುತ್ತೆ ಏನು ಬಿಡುತ್ತೆ ಅಂತ. ಸೊ ಗೈಸ್ ನಿಮ್ಗೆ ಏನು ಅನಿಸುತ್ತೆ, ಹರಿಪ್ರಿಯ ಅವರು ಬರಬೇಕಿತ್ತ ಬರಬಾರ್ದಿತ್ತ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಯಾರೆಲ್ಲ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ವೆಯ್ಟ್ ಮಾಡ್ತಿದ್ದೀರಾ ಕಮೆಂಟ್ ಮಾಡಿ. ಇನ್ನು ಕೇವಲ ಎರಡೇ ದಿವಸ ಇರೋದು. ಸೊ ನೋಡೋಣ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ. ರಾಜಾರಾಣಿ ಫಿನಾಲೆ ನೋಡೋದು ಮರಿಬೇಡಿ ಯಾರೂ. ಸೊ ಆ ಫಿನಾಲೆಯಲ್ಲಿ ಕಂಟೆಸ್ಟೆಂಟ್ಗಳು ರಿವೀಲ್ ಮಾಡ್ತಾರೆ. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.